ಚುನಾವಣೆ ಹತ್ತಿರ ಬರ್ತಾ ಇದೆ. ನಿಮ್ಮ ನಿಮ್ಮ ರಾಜಕೀಯ ಪಕ್ಷಕ್ಕೆ ಸಪೋರ್ಟ್ ಮಾಡಿ, ನಿಮ್ಮ ನಿಮ್ಮ ನಾಯಕನಿಗೆ ಸಪೋರ್ಟ್ ಮಾಡಿ, ತಪ್ಪಿಲ್ಲ. ಆದ್ರೆ ಜನಗಳಲ್ಲಿ ಒಂದು ವಿನಂತಿ ಮಾಡೋದು ಏನಂತ ಹೇಳಿದ್ರೆ, ನೀವು ನೀವು ಬಡಿದಾಡಿಕೊಳ್ಬೇಡಿ, ಕಾರ್ಯಕರ್ತರು ಕಾರ್ಯಕರ್ತರು ಬಡಿದಾಡಿಕೊಳ್ಬೇಡಿ. ಯಾಕಂತೇಳಿದ್ರೆ ಎಷ್ಟೋ ನಿದರ್ಶನಗಳನ್ನು ನಾವು ನೋಡಿದ್ದೇವೆ. ಯಾಕಂತೇಳಿದ್ರೆ ಒಬ್ಬ ರಾಜಕಾರಣಿ ಒಂದು ಪಕ್ಷದಲ್ಲಿ ಇರ್ತಾನೆ, ಹಾರಿ ಇನ್ನೊಂದು ಪಕ್ಷಕ್ಕೆ ಹೋಗ್ತಾನೆ, ಅಲ್ಲಿಂದ ಹಾರಿ ಮತ್ತೆ ರಿಟರ್ನ್ ಅದೇ ಪಕ್ಷಕ್ಕೆ ಬರ್ತಾನೆ, ಮತ್ತೆ ನಾಳೆ ಬೇಕಾದ್ರೆ ಆ ಪಕ್ಷ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಹಾರ್ತಾನೆ. ಅಲ್ಲಿ ಏನಾಗಿರ್ತದೆ ಅಂತ ಹೇಳಿದ್ರೆ, ಅಲ್ಲಿ ಕೆಲವು ರಾಜಕೀಯ ಪಕ್ಷದವರಿಗೆ ಅಲ್ಲಿ ಪಕ್ಷದ ಸಿದ್ಧಾಂತಗಳದೆಲ್ಲ ಮುಖ್ಯ ಆಗಿರಲ್ಲ. ಅವರಿಗೆ ಏನು ಮುಖ್ಯ ಆಗಿರ್ತದೆ ಅಂತ ಹೇಳಿದ್ರೆ, ಆ ನಾಯಕನಲ್ಲಿ ನಮಗೆ ಏನು ಲಾಭ ಇದೆ, ನಮಗೆ ಏನು ಪ್ಲಸ್ ಆಗಲಿಕ್ಕಿದೆ, ಅದನ್ನು ಥಿಂಕ್ ಮಾಡ್ತಾರೆ ಹೊರತು ಅವರವ ಇನ್ನೊಂದು ಪಕ್ಷ ಅಥವಾ ಅಲ್ಲಿಂದ ಬಂದ ಇಲ್ಲಿಂದ ಬಂದ ನೋಡುದಿಲ್ಲ. ಅವರು ಅವರ ಲಾಭವನ್ನು ನೋಡ್ತಾರೆ, ಆ ಪಕ್ಷಕ್ಕೆ ಎಂತ ಲಾಭ ಇದೆ ನೋಡ್ತಾರೆ. ಯಾಕಂತೇಳಿದ್ರೆ ಪಕ್ಷದ ಲಾಭ ಬಿಟ್ಟು ನಾವು ಒಳ್ಳೆ ರೀತಿಯಲ್ಲಿ ಹೋಗ್ತಿದ್ರೆ ಬೇರೆ ಹಾರಿ ಬರುವವರನ್ನು ತಗೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂತೇಳಿದ್ರೆ ಯಾರೇ ಆಗಿರ್ಲಿ, ಒಂದು ಮಾತೃ ಪಕ್ಷಕ್ಕೆ ಅಧಿಕಾರ ಸಿಗ್ಲಿಲ್ಲ ಅಂತ ಹೇಳಿ ದ್ರೋಹ ಮಾಡಿ ಹೋಗ್ತಾರಂತ ಹೇಳಿದ್ರೆ ಅವರಲ್ಲಿ ಅಧಿಕಾರದ ಒಂದು ಆಸೆ ಇದೆ ಅಂತ ಅರ್ಥ. ಅದು ಇದ್ದ ಪಕ್ಷವನ್ನು ಇದು ಮಾಡಿ ಹೋಗ್ತಾರೆ, ನಾಳೆ ಆ ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೂ ಅವರು ಹಾರ್ತಾರೆ. ಸೊ ಅಂತ ಮನೋಭಾವನೆಯಲ್ಲಿರುವ ವ್ಯಕ್ತಿಗಳಿರ್ತಾರೆ. ನಾವು ಜನಗಳು, ಕಾರ್ಯಕರ್ತರು ಹೇಗಿದೆ ಅಂತ ಹೇಳಿದ್ರೆ, ನಾನು ನೋಡಿದ ಪ್ರಕಾರ ಕಾರ್ಯಕರ್ತರು ಇನ್ನೊಬ್ಬ ಕಾರ್ಯಕರ್ತನನ್ನು ನೋಡಿ ಹೇಳುದು, "ಏ, ಅವ ಆ ಇದ್ರವ, ಅವನ ಹತ್ರ ಇದು, ಅವನ ಹತ್ರ ಮಾತಾಡಬಾರ್ದು, ಅವನ ಜೊತೆ ಇದಾಗಬಾರ್ದು", ಅವನಿಗೆ ಬೈಯುದು, ಗಲಾಟೆ ಮಾಡುದು. ಎಲ್ಲಿ ತನಕ ಅಂತ ಹೇಳಿದ್ರೆ, ಒಂದೇ ಏರಿಯಾದಲ್ಲಿದ್ದು ಒಟ್ಟಿಗೆ ಇದ್ದು ಎರಡು ರಾಜಕೀಯ ಪಕ್ಷದಲ್ಲಿ ಇದ್ರೆ, ನಾಳೆ ಇವನ ಮನೆಯಲ್ಲಿ ಒಂದು ಫಂಕ್ಷನ್ ಆದ್ರೆ ಇವ ಹೋಗ್ಲಿಕ್ಕಿಲ್ಲ, ಇನ್ನೊಂದು ಪಕ್ಷದವ. ಇನ್ನೊಂದು ಪಕ್ಷದ ಮನೆಯಲ್ಲಿ ಫಂಕ್ಷನ್ ಆದ್ರೆ ಅವ ಹೋಗ್ಲಿಕ್ಕಿಲ್ಲ. ಎಲ್ಲ ಬಿಟ್ಟು ಕೊನೆಗೆ ಒಟ್ಟಿಗೆ ಇದ್ದಲ್ಲಿ ಒಟ್ಟಿಗೆ ಇದ್ದು ಒಟ್ಟಿಗೆ ಬೆಳೆದು ರಾಜಕೀಯ ಎಂಬ ಇದಕ್ಕೆ ಬೇರೆ ಬೇರೆ ಆದವರು ಕೊನೆಗೆ ಏನಾದ್ರೂ ಒಂದು ಅವಘಡ ಸಂಭವಿಸಿ ಅವನಿಗೆ ಏನಾದ್ರೂ ಆದ್ರೆ ಅವನ ಮರಣಕ್ಕೆ ಸಮೇತ ಹೋಗುದಿಲ್ಲ. ಅದೇ ಇದು ರಾಜಕೀಯ ಪಕ್ಷದವರು ಯಾವುದೇ ಒಂದು ಪಕ್ಷ ಆಗಿರ್ಲಿ, ಅಲ್ಲಿಯ ನಾಯಕನ ಮಗನದಾಗ್ಲಿ ಮಗಳದಾಗ್ಲಿ ಮದುವೆಗೆ ಎಲ್ಲಾ ರಾಜಕೀಯ ಪಕ್ಷದವರು ಹೋಗ್ತಾರೆ, ಕುಡಿತಾರೆ, ಪಾರ್ಟಿ ಮಾಡ್ತಾರೆ, ಮೋಜು ಮಾಡ್ತಾರೆ, ಮಸ್ತಿ ಮಾಡ್ತಾರೆ. ಯಾಕೆ ಹೇಳಿ? ಅವರು ರಾಜಕೀಯ ಬರುವಾಗ ಮಾತ್ರ ರಾಜಕೀಯವನ್ನು ರಾಜಕೀಯ ತರ ನೋಡ್ತಾರೆ, ಉಳಿದ ಸಮಯದಲ್ಲಿ ಒಳ್ಳೆ ರೀತಿಯಲ್ಲಿ ಇರ್ತಾರೆ. ಮತ್ತೊಂದು ವಿಷಯ ಯಾಕಂತ ಹೇಳಿದ್ರೆ, ಯಾವುದೇ ರಾಜಕೀಯ ಪಕ್ಷ ಬಂದ್ರೂ ಕೂಡ ಇವತ್ತು ಭ್ರಷ್ಟಾಚಾರವನ್ನು ತಡಿಲಿಕ್ಕೆ ಆಗ್ತಾ ಇಲ್ಲ. ಯಾವುದೇ ರಾಜಕೀಯ ಪಕ್ಷ ಬರಲಿ, ಅದಿದ್ದಾಗ ಸಹ ಭ್ರಷ್ಟಾಚಾರ ಸಾಮಾನ್ಯ, ಇದಿದ್ದಾಗ ಸಹ ಭ್ರಷ್ಟಾಚಾರ ಸಾಮಾನ್ಯ. ಕಾರಣ ಯಾರು? ನಾವು. ನಾವಿವತ್ತು ಯಾವುದೇ ಒಂದು ಅಭ್ಯರ್ಥಿಯ ಒಳ್ಳೆತನವನ್ನು ನೋಡ್ತಾ ಇಲ್ಲ. ನಾವು ಓಟ್ ಹಾಕುವಾಗ ಒಳ್ಳೆಯವ ಕೆಟ್ಟವ ಅಥವಾ ಒಳ್ಳೇದು ಕೆಟ್ಟದು ನೋಡ್ತಾ ಇಲ್ಲ. ನಾವು ಓಟ್ ಹಾಕುವಾಗ ಯಾವಾಗ ಒಳ್ಳೆ ವ್ಯಕ್ತಿ ಕೆಟ್ಟ ವ್ಯಕ್ತಿ ಅಂತ ನೋಡಿ ಓಟ್ ಹಾಕ್ತೇವ, ಆಗ ಪ್ರತಿ ಪಕ್ಷದಲ್ಲಿರುವವರು ಕೂಡ ಒಳ್ಳೆ ವ್ಯಕ್ತಿಯನ್ನು ತಂದು ನಿಲ್ಲಿಸಿದ್ರೆ ಮಾತ್ರ ಜನ ಓಟ್ ಹಾಕ್ತಾರೆ ಎಂಬಂತ ಒಂದು ಮನೋಭಾವನೆ ಪ್ರತಿ ಪಕ್ಷದವರಿಗೆ ಬೆಳೀತದೆ. ಆದ್ರೆ ಇವತ್ತೇನಾಗಿದೆ, ತಂದು ನಾಯಿಯನ್ನು ನಿಲ್ಲಿಸಿದ್ರು ಗೆಲ್ಲಿಸ್ತಾರೆ ಎಂಬಂತ ಮನೋಭಾವನೆ ಕೆಲವರಿಗೆ ತಲೆಯಲ್ಲಿ ಇದೆ. ಅಂದ್ರೆ ವ್ಯಕ್ತಿಗತವಾಗಿ ಹೋಗ್ತಾ ಇಲ್ಲ ಕೆಲವು.
ಒಳ್ಳೆ ವ್ಯಕ್ತಿ ಆದ್ರೆ ಪರವಾಗಿಲ್ಲ, ಕೆಲವು ಕಚಡಗಳನ್ನು, ಯಾವುದಕ್ಕೂ ಪ್ರಯೋಜನ ಇಲ್ಲದ ನಾಲಾಯಕಗಳನ್ನು ತಂದು ನಿಲ್ಲಿಸುವುದು, ನಾವು ಗೆಲ್ಲಿಸ್ತೇವೆ, ಅವರಿಗೆ ಅದು ತಲೆಗೋಗಿದೆ. ಯಾವಾಗ ನಾವು ಒಂದು ಒಳ್ಳೆಯ ಒಂದು ಮನೋಭಾವನೆ ಇಟ್ಟು ವೋಟಿಂಗ್ ಮಾಡ್ತೇವಾ, ಆಗ ಖಂಡಿತವಾಗಿ ಪಕ್ಷದಲ್ಲಿ ಕೂಡ ಒಳ್ಳೊಳ್ಳೆ ಮುಖಗಳು ಬರಲಿಕ್ಕೆ ಪ್ರಾರಂಭವಾಗ್ತದೆ. ಕಾಂಪಿಟೇಷನ್ ಇರಬೇಕು. ಈ ಪಕ್ಷಗಳ ನಡುವೆ ಯಾವ ರೀತಿ ಕಾಂಪಿಟೇಷನ್ ಇರ್ಬೇಕಂದ್ರೆ ಅಭಿವೃದ್ಧಿಯ ವಿಷಯದಲ್ಲಿ ಕಾಂಪಿಟೇಷನ್ ಇರ್ಬೇಕು. ಈಗ ಅದಿಲ್ಲ. ಈಗ ರಾಜಕೀಯ ಪಕ್ಷಗಳಲ್ಲಿ ದುಡ್ಡು ಮಾಡುವುದರ ಬಗ್ಗೆ ಕಾಂಪಿಟೇಷನ್. ನೀವು 20 ಕೋಟಿ ಮಾಡಿದ್ರಿ, ನಾವು 40 ಕೋಟಿ ಮಾಡುವ ಅಂತ. ನೆಕ್ಸ್ಟ್ ಮತ್ತೊಬ್ಬ ಬಂದಾಗ ನೀವು 40 ಮಾಡಿದ್ರಿ, 60 ಮಾಡುವ ಅಂತ, ಆ ರೀತಿ ಹೋಗ್ತಾ ಇದೆ. ಓಟ್ ಬರುವಾಗ ನಮ್ಮ ನಮ್ಮ ನಡುವೆ ಇದು ಮಾಡ್ತಾರೆ. ನಿಜವಾಗಿ ಒಂದು ಯೋಚಿಸಿಕೊಳ್ಳಿ, ಪಕ್ಷದಿಂದ ಹಾರಿ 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 ಹೋಗುವ ನಾಯಕರುಗಳು ಮತ್ತೆ ಪಕ್ಷಕ್ಕೋಸ್ಕರ ಇಡೀ ದಿವಸ ಬೆವರುಸುರಿಸಿ ದುಡಿಯುವಂತ ಕಾರ್ಯಕರ್ತರು, ಎರಡನ್ನು ಯೋಚಿಸಿದಾಗ ನಮ್ಗೆ ಕೆಲವೊಮ್ಮೆ ಬೇಜಾರಾಗ್ತದೆ. ಹೇಳುದಿಷ್ಟೇ, ರಾಜಕೀಯ ನಾಯಕರು ಏನೇ ಮಾಡ್ಲಿ, ನಿಮ್ಮನ್ನು ಯಾವ ರೀತಿ ಯೂಸ್ ಮಾಡ್ಲಿ, ಆದ್ರೆ ನಿಮ್ಮ ತಲೆಯಲ್ಲಿ ಒಂದು ಪ್ರಜ್ಞೆ ಇರಲಿ, ನಿಮ್ಮವರನ್ನು ನೀವು ಕಳೆದುಕೊಳ್ಬೇಡಿ. ಮತ್ತೊಂದು ಎಕ್ಸಾಂಪಲ್ ಹೇಳುದಂತೇಳಿ, ಎಷ್ಟೋ ದಕ್ಷ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಆ ಅಧಿಕಾರಿಗಳಿಗೆ ಎಂತಾದ್ರೆ ಆದ್ರೆ ಅಥವಾ ಅಧಿಕಾರಿಗೆ ಎಂತಾದ್ರೆ ಆದ್ರೆ, ನಮ್ಮ ಮಧುಕರ್ ಶೆಟ್ಟಿ ಸರ್ ಆಗಿರ್ಬೋದು, ಪ್ರಾಮಾಣಿಕವಾಗಿದ್ದಂತ ವ್ಯಕ್ತಿ, ಅವರ ಸಾವಿನ ಹಿಂದೆ ಏನಾಗಿದೆ ಅಂತ ಅಂತೇಳಿ ಯಾವ ಪಕ್ಷಕ್ಕೂ ಇದು ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕೆ ಹೇಳಿ, ಒಂದು ಜಸ್ಟ್ ಇದನ್ನು ಥಿಂಕ್ ಮಾಡಬೇಕು. ಸಮಾಜಕ್ಕೆ ಒಳ್ಳೇದು ಮಾಡಬೇಕಾಗಿರುವಂತಹ ವ್ಯಕ್ತಿಗಳನ್ನು, ಒಳ್ಳೆಯ ಅಧಿಕಾರಿಗಳನ್ನು, ಒಳ್ಳೆಯ ಆಫೀಸರ್ಸ್ಗಳನ್ನು ರಾಜಕೀಯ ಪಕ್ಷ ಯಾವುದೇ ಇರಲಿ ಮುಗಿಸ್ಲಿಕ್ಕೆ ನೋಡ್ತಾರೆ. ಯಾಕೆ ಹೇಳಿ, ಇವರು ಭ್ರಷ್ಟಾಚಾರ ಮಾಡಬೇಕು, ಅವರು ಭ್ರಷ್ಟಾಚಾರ ಮಾಡಬೇಕು, ಇಬ್ಬರಿಗೂ ಅಡಚಣೆ ಅಧಿಕಾರಿಗಳು ಯಾರು ಮಾತಾಡುವುದಿಲ್ಲ. ಇದು ನಮ್ಮ ಸೊಸೈಟಿ ಈಗ ಆ ರೀತಿ ಹೋಗ್ತಾ ಇದೆ, ಆ ರೀತಿ ಹೋಗ್ತಾ ಇದೆ. ರಾಮರಾಜ್ಯ ಆಗ್ಬೇಕು, ರಾಮರಾಜ್ಯ ಆಗ್ಬೇಕಂತ ನಾವು ಕನಸು ಕಂಡು, ರಾಮರಾಜ್ಯ ಅಂತ ಹೇಳಿದಂತ ಪ್ರತಿಯೊಬ್ರು ಕೂಡ ಒಂದು ನೆಮ್ಮದಿಯಿಂದ ಇದ್ದು ಈ ಅನ್ಯಾಯ ಅಧರ್ಮಗಳು ನಿಲ್ಲುವಂತ ಒಂದು ರಾಜ್ಯ, ಆ ರಾಜ್ಯ ಆಗ್ಬೇಕಂತ ಹೇಳಿ ಕನಸು ಕಾಣುವ ನಾವು ಅಥವಾ ಪಕ್ಷದ ಕೆಲವರು, ನಿಮ್ಮ ಪಕ್ಷದಲ್ಲಿ ಅಥವಾ ನಿಮ್ಮ ಪಕ್ಷ ಅಧಿಕಾರಕ್ಕಿರುವಾಗ ಅಧಿಕಾರಿಗಳು ದುಡ್ಡು ತಿನ್ನುವುದು, ಲಂಚ ತಿನ್ನುವುದು ನಿಲ್ಲಿಸ್ಲಿಕ್ಕೆ ಆಗ್ತದ? ಫಸ್ಟ್ ಅದನ್ನು ನಿಲ್ಲಿಸಿ ಮತ್ತೆ ಕನಸು ಕಾಣಬೇಕು, ಇಲ್ಲದಿದ್ರೆ ಆಗುದಿಲ್ಲ. ನಾವೇ ಹೆಜ್ಜೆ ಇಡದೆ ನಾವು ಕನಸು ಕಾಣುವುದು ಅದು ಬಾರಿ ತಿರುಕನ ಕನಸು ತರ ಆಗ್ತದೆ. ಯಾವಾಗ ಈ ರೀತಿ ಆಗ್ತದ ಆಗ ಮಾತ್ರ ಇದಾಗ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ನಾನು ಎಕ್ಸಾಂಪಲ್ ಹೇಳುದು, ಮಂಗಳೂರಿನ ಮಹಾನಗರ ಪಾಲಿಕೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಮಹಾನಗರ ಪಾಲಿಕೆಗಳಾಗಿರ್ಬೋದು, ಮೂಡ ಕಚೇರಿಗಳಾಗಿರ್ಬೋದು, ಅಥವಾ ಹಲವಾರು ಜಿಲ್ಲಾ ಕಚೇರಿಗಳಾಗಿರ್ಬೋದು, ಹಲವಾರು ಕಚೇರಿಗಳಲ್ಲಿ ಈಗ ಸಹ ಕೆಲಸ ಆಗ್ಬೇಕಂತ ಹೇಳಿದ್ರೆ ಕೆಲವು ಕಡೆಗಳಲ್ಲಿ ಕೊಡ್ಲೇಬೇಕು, ಪ್ರತಿಯೊಬ್ಬರಿಗೆ ಗೊತ್ತುಂಟು. ಕೊಡದಿದ್ರೆ ಫೈಲ್ಗಳು ಅಲ್ಲೇ ಉಳಿಯುವುದು ಉಳಿಯುವುದು, 20 ದಿವಸ, 30 ದಿವಸ, 40 ದಿವಸ ಎಲ್ಲ ಹೋಗ್ತದೆ. ಯಾರಾದ್ರೂ ಒಬ್ಬ ಗಂಡಸಾದವ ರಾಜಕಾರಣಿ ಗೆದ್ದ ಒಬ್ಬ ಗಂಡಸಾದವ ನಿಲ್ಲಿಸಿದಾನ? ಗಂಡಸಾದವನಿಗೆ ಅದು ನಿಲ್ಲಿಸುವುದು ಗಂಡಸಾಗಿ ಗಂಡಸುತನ ಇದ್ದಂತ ರಾಜಕಾರಣಿ ನಿಲ್ಲಿಸ್ತಾನೆ. ಆದ್ರೆ ಇವರ ಗಂಡಸುತನವನ್ನು ಭ್ರಷ್ಟಾಚಾರಕ್ಕೆ ಮಾರಿಕೊಂಡಿದ್ದಾರೆ ಅಷ್ಟೇ. ಯಾವ ಪ್ರತಿ ರಾಜಕಾರಣಿಗಳು ತನ್ನಲ್ಲಿರುವ ಗಂಡಸುತನವನ್ನು, ಧೈರ್ಯವನ್ನು ಎಲ್ಲ ಮಾರಿಕೊಂಡಿದ್ದಾರೆ.
ಭ್ರಷ್ಟಾಚಾರಕ್ಕೆ ಮಾರಿಕೊಂಡಿದ್ದಾರೆ. ಭ್ರಷ್ಟಾಚಾರ ಎಂಬುದು ಇವರ ಗಂಡಸ್ತನವನ್ನು ಕಿತ್ತುಕೊಂಡಿದೆ. ಅದಕ್ಕೋಸ್ಕರ ಯಾರೂ ಮಾತಾಡ್ತಾ ಇಲ್ಲ. ಪಕ್ಷ ಯಾವುದೇ ಇರಲಿ, ಯಾರೂ ಮಾತಾಡ್ತಾ ಇಲ್ಲ. ಇವತ್ತು ಕೂಡ ಭ್ರಷ್ಟಾಚಾರ ನಡೀತಾ ಇದೆ. ಮಂಗಳೂರಿನ ಮಟ್ಟಿಗೆ, ನಮ್ಮ ಊರಿನ ಮಟ್ಟಿಗೆ ಹೇಳುವುದಂತ ಹೇಳಿದ್ರೆ, ಇವತ್ತು ಮರಳು ಮಾಫಿಯಾ ನಡೀತಾ ಇದೆ. ಗಂಡಸ್ತನ ಇರುವ ಒಬ್ಬರೇ ಒಬ್ಬ ರಾಜಕಾರಣಿ ಇಲ್ಲ ನಿಲ್ಲಿಸ್ಲಿಕ್ಕೆ. ಗಂಡಸ್ತನ ಇರುದು ಯಾಕಂದ್ರೆ ಊರಿನವರು ಡಬಲ್ ರೇಟ್ಗೆ ಮರಳಿಗೆ ಹಣ ಕೊಡ್ತಾ ಇದ್ದಾರೆ. ಗೊತ್ತುಂಟು, ಎಲ್ಲಿ ಮರಳು ಸಾಗಿಸ್ತಾರೆ ಅಂತ ಗೊತ್ತುಂಟು. ಗಂಡಸ್ತನ ಇರುವಂತ ಒಬ್ಬನೇ ಒಬ್ಬ ರಾಜಕಾರಣಿ ಇಲ್ಲ ನಿಲ್ಲಿಸ್ಲಿಕ್ಕೆ. 100% ನಿಲ್ಲಿಸ್ಲಿಕ್ಕೆ ಇಲ್ಲ. ಎಷ್ಟೋ ಕಡೆಗಳಲ್ಲಿ ಮಂಗಳೂರಲ್ಲಿ ಇವತ್ತು ಮಸಾಜ್ ಪಾರ್ಲರ್ಗಳು ನಡೀತಾ ಇದೆ. ಮಸಾಜ್ ಪಾರ್ಲರ್ಗಳು ನಡೀತಿದೆ. ಕೇಳಿದ್ರೆ ಕೆಲವರು ಹೇಳ್ತಾರೆ, ತಿಂಗಳಿಗೆ 2 ಲಕ್ಷ ಇಲಾಖೆಗಳಿಗೆ ಹೋಗ್ತದೆ, 2 ಲಕ್ಷ ರಾಜಕಾರಣಿಗಳ ಏಜೆಂಟ್ಗಳಿಗೆ ಹೋಗ್ತದೆ ಒಂದೊಂದು ಮಸಾಜ್ ಪಾರ್ಲರ್ ಇಂದ ಹೇಳ್ತಾರೆ. ನಿಲ್ಲಿಸ್ಲಿಕ್ಕೆ ಆಗ್ತದೆ? ಗಂಡಸ್ತನ ಇದೆಯಾ? ನಿಲ್ಲಿಸ್ಲಿಕ್ಕೆ ಆಗ್ತಿಲ್ಲ. ಅಲ್ಲಲ್ಲಿ ನಡೀತಾ ಇದೆ ಮಸಾಜ್ ಪಾರ್ಲರ್ಗಳು. ಇದು ನಮ್ಮದು ಲೀಗಲ್ ಆಗಿದ್ದಂತ 1 ಗಂಟೆ 2 ಗಂಟೆ ಆರೋಗ್ಯಕರವಾದ ಮಸಾಜ್ ಮಾಡುವಂತ ಎಷ್ಟೋ ಸರ್ಕಾರದಿಂದ ಲೈಸೆನ್ಸ್ ಪಡೆದಲ್ಲಿ ಜನಗಳಿರುವುದಿಲ್ಲ, ಅಲ್ಲಿ ಲೀಗಲ್ ಆಗಿರ್ತದೆ. ಅದೇ ಇಂಥ ಮಸಾಜ್ ಪಾರ್ಲರ್ಗಳಲ್ಲಿ ನೋಡಿ, ಬೆಳಗ್ಗೆ ಟೋಕನ್ ತಗೊಂಡು ನಿಲ್ತಾರೆ. ನಮ್ಮ ಮಂಗಳೂರಲ್ಲಿ ಪಬ್ಬಾಸ್ ಐಸ್ ಕ್ರೀಮ್ ಪಾರ್ಲರ್ ಅಲ್ಲಿ ಲೈನ್ ನಿಲ್ತಾರಲ್ಲ ಐಸ್ ಕ್ರೀಮ್ ತಿನ್ಲಿಕ್ಕೆ, ಅಲ್ಲಿಯ ಕ್ವಾಲಿಟಿ ಉತ್ತಮವಾಗಿದೆ ಅಂತ ಲೈನ್ ನಿಲ್ತಾರಲ್ಲ, ಅದೇ ರೀತಿ ಇಲ್ಲಿ ಇವರ ಇದಕ್ಕೆ ಇವರು ಒಳ್ಳೇದು ಮಾಡ್ತಾ ಇದ್ದಾರೆ. ಅಲ್ಲಿ ಕಷ್ಟಪಟ್ಟು ಇದು ಮಾಡುವಂತಲ್ಲಿಲ್ಲ. ಇದು ನಮ್ಮ ರಾಜಕಾರಣಿಗಳು ಬೆಳೆಸಿರುವಂತಹ ವ್ಯವಸ್ಥೆ. ಅಂದ್ರೆ ಟೋಟಲಿ ಇವರ ಗಂಡಸ್ತನ ಸೋಲ್ಡ್ ಔಟ್ ಆಗಿದೆ, ಭ್ರಷ್ಟಾಚಾರಕ್ಕೆ ಸೋಲ್ಡ್ ಔಟ್ ಆಗಿದೆ. ಏನ್ ಹೇಳಲಿಕ್ಕಿಲ್ಲ, 100% ಇವರ ಗಂಡಸ್ತನ ಭ್ರಷ್ಟಾಚಾರಕ್ಕೆ ಸೋಲ್ಡ್ ಔಟ್ ಆಗಿದೆ. ಅಪ್ಪನಿಗೆ ಹುಟ್ಟಿದವ ಗಂಡಸ್ತನ ಇದ್ದವ ಆದ್ರೆ ಇಂಥ ಭ್ರಷ್ಟಾಚಾರವನ್ನು ನಿಲ್ಲಿಸಲಿ ನೋಡುವ, ನಿಲ್ಲಿಸಲ್ಲ, ಸಾಧ್ಯ ಇಲ್ಲ. ಆದ್ರೆ ನಾವು ಏನ್ ಮಾಡ್ತಾ ಇದ್ದೇವೆ? ಆ ಪಕ್ಷ ಈ ಪಕ್ಷ ಅವ ಇವ ಒಡೆದಾಡುದು ಬಡದಾಡುದು, ಅವನನ್ನು ಕಂಡ್ರೆ ಆಗಲ್ಲ, ಇದು ಇದು ಸಾಯ್ತಾ ಇದ್ದೇವೆ. ನಮ್ಮ ನಮ್ಮ ನಡುವೆ ದ್ವೇಷ ಬೆಳೆಸ್ತಾ ಇದ್ದೇವೆ. ದಯವಿಟ್ಟು ವಿನಂತಿ, ಪಕ್ಷ ರಾಜ ಇದು ನಾಳೆ ಇಲೆಕ್ಷನ್ ಬರ್ತಾ ಇದೆ, ಚುನಾವಣೆ ಬರ್ತಾ ಇದೆ. ಯಾವುದೇ ಪಕ್ಷದಾಗಿರ್ಲಿ, ನಿಮ್ದು ಯಾವುದೇ ಪಕ್ಷ ಆಗಿರ್ಲಿ, ಹೋಗಿ ಕಾರ್ಯಕರ್ತರಾಗಿ ಹೋಗಿ ಕೆಲಸ ಮಾಡಿ, ಪಕ್ಷಕ್ಕೋಸ್ಕರ ಶ್ರಮಿಸಿ. ಆದ್ರೆ ಆ ರಾಜಕಾರಣಿಯನ್ನು ಮೆಚ್ಚಿಸ್ಲಿಕ್ಕೆ ಅಥವಾ ಅದನ್ನು ಮೆಚ್ಚಿಸ್ಲಿಕ್ಕೆ ನಿಮ್ಮ ನಿಮ್ಮ ನಡುವೆ ಗಲಾಟೆಗಳನ್ನು ಮಾಡಬೇಡಿ, ವೈಮನಸ್ಸುಗಳನ್ನು ಬೆಳೆಸ್ಕೊಳ್ಬೇಡಿ. ರಾಜಕೀಯ ಬರ್ತದೆ ಹೋಗ್ತದೆ. ನಾವು ನಾಳೆ ನಮ್ಮ ಮನೆ ಹತ್ರದವರ ಜೊತೆಗೆ ಇರಬೇಕು, ಮನೆ ಹತ್ರದವರೊಟ್ಟಿಗೆ ಒಳ್ಳೆ ರೀತಿಯಲ್ಲಿ ಇರಬೇಕು. ನಾಳೆ ನಮಗೇನಾದ್ರೂ ಒಂದು ಅವಘಡ ಸಂಭವಿಸಿದ್ರೆ, ಅಪಾಯ ಸಂಭವಿಸಿದ್ರೆ ಎಲ್ಲೋ ಕೂತ್ಕೊಂಡ ರಾಜಕಾರಣಿ ಬರಲ್ಲ. ಸತ್ರೆ ಒಂದು ಬಂದು ಹೂ ಹಾಕಿ ಹೋಗ್ಬೋದು. ನಮ್ಮ ಕಷ್ಟಕ್ಕಾಗುವುದು ನಮ್ಮ ಮನೆ ಹತ್ರದವರು, ನಮ್ಮ ಸ್ನೇಹಿತರು, ನಮ್ಮ ಜೊತೆಗಿರುವವರು. ನಮ್ಮೊಳಗಿನ ನಮ್ಮವರ ಜೊತೆ ಒಳ್ಳೆ ರೀತಿಯಲ್ಲಿ ಇರೋಣ. ರಾಜಕೀಯದ ಸಮಯದಲ್ಲಿ ಕಾಂಪಿಟೇಷನ್ ಮಾಡಿ, ನನ್ನ ಪಕ್ಷ ನನ್ನ ಪಕ್ಷ ಕಾಂಪಿಟೇಷನ್ ಮಾಡಿ, ಪಕ್ಷ ಪಕ್ಷಗಳನ್ನು ಇಟ್ಕೊಂಡು ಕಾಂಪಿಟೇಷನ್ ಮಾಡಿ ಹೊರತು ನಿಮ್ಮ ನಿಮ್ಮ ನಡುವೆ ವೈಮನಸ್ಸುಗಳನ್ನು ಬೆಳೆಸಿಕೊಂಡು ಹೋಗಬೇಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಹಲವಾರು ವಿಷಯಗಳನ್ನು ನೋಡಿ ನಮಗೂ ಕೂಡ ಬೇಜಾರಿದೆ. ಹಲವಾರು ಮಂದಿ ಮಾಡುದು, ಒಬ್ಬರನ್ನೊಬ್ಬರನ್ನು ದ್ವೇಷ ಬೆಳೆಸಿಕೊಳ್ಳುವುದು, ಈ ಕೆಲವು ಕಚಡಗಳಿಗೋಸ್ಕರ ಆ ರೀತಿ ಮಾಡುದು ತುಂಬಾ ಬೇಜಾರಿದೆ. ದಯವಿಟ್ಟು ಈ ರೀತಿ ವೈಮನಸ್ಸುಗಳನ್ನು ಬೆಳೆಸಿಕೊಳ್ಬೇಡಿ. ರಾಜಕೀಯವನ್ನು ರಾಜಕೀಯ ತರ ನೋಡಿ.